So guys, welcome back with another videos. ಏನು ಡೈರೆಕ್ಟ್ ವಿಷಯಕ್ಕೆ ಬರ್ತೀನಿ. ವಾರಕತೆ ಕಿಚನ್ ಜೊತೆ ಎಪಿಸೋಡ್ನ ಮೊದಲನೇ ಪ್ರೋಮೋ ಅಪ್ಡೇಟ್ ಮಾಡಿದ್ರೆ ನೋಡ್ಕೊಬರೋಣ, ಮೇಲೆ ಮಾತಾಡೋಣ ಬನ್ನಿ.
ಕಾನ್ಫಿಡೆನ್ಸ್ ಇಂದ ಆಡ್ತಾ ಇರೋ ಆಟಗಾರರನ್ನ ಬೆನ್ತಟ್ಟಿ ಬೆಳೆಸ್ತೀವಿ ನಾವು.
ನಾನು ಎಂತ ತಲ್ಕೆಟ್ ನನ್ ಮಗ ಅಂತ ನಿನ್ಗೆ ಇನ್ನ ಗೊತ್ತಿಲ್ಲ.
ಅದೇ ಕಾನ್ಫಿಡೆನ್ಸ್ ಅತಿಯಾಗಿ
ನಿನ್ ತಾಕತ್ತಿದ್ರೆ ಇವಾಗ ಮುತ್ತು ತೋರ್ಸು, ತೋರಿಸ್ತೀನಿ ಆಮೇಲೆ ಏನಾಗುತ್ತೆ ಅಂತ.
ದಿಕ್ಕನ್ನ ತಪ್ಪಿದ್ರೆ ಸ್ವಲ್ಪ ತಲೆ ಮೇಲೆ ತಟ್ಟಿ ಸೈಡಿಗೆ ಕೂರಿಸ್ತೀವಿ ನಾವು.
ಇಲ್ಲ, ಗೆಳೆಯ ಗೆಳತಿ ಗೆಳೆತನ ಇರಲ್ಲ.
ಗುರಿ ಕಳ್ಕೊಂಡಿರೋರು ಯಾರು, ಆಟ ಮರ್ತಿರೋರು ಯಾರ್ಯಾರು?
ಇಂದು ರಾತ್ರಿ ಒಂಬತ್ತು ಗಂಟೆಗೆ.
ಚೆನ್ನಾಗಿದೆ. ಆ್ಯಂಡ್ ಗೈಸ್, ಇಲ್ಲಿ ಕ್ಲಿಯರಾಗಿ ಗೊತ್ತಾಗ್ತದೆ ಇವತ್ತು ವಾರಕತೆ ಕಿಚನ್ ಜೊತೆ ಎಪಿಸೋಡಲ್ಲಿ ಮೇನ್ ಟಾಪಿಕ್ ಆಗಿ ಯಾವುದು ಇರುತ್ತೆ ಅಂದರೆ, ಒಂದು ರಜತ್ ಮತ್ತು ಧನರಾಜ್ ವಿಷಯದಲ್ಲಿ ಆಗಿರುವಂಥದ್ದು. ಜೊತೆಗೆ ಇವಾಗ ಈ ವಾರದಲ್ಲಿ ಸ್ವಲ್ಪ ಚೇಂಜ್ಗಳು ನೋಡಿದ್ದೀವಿ ಮಂಜಣ್ಣ ಮತ್ತು ಗೌತಮ್ ವಿಷಯದಲ್ಲಿ. ಸೊ ಆ ಇವೆರಡು ಟಾಪಿಕ್ನ ತಗೊಂಡು ಸುದೀಪ್ ಅಣ್ಣ ಇವತ್ತು ಮಾತಾಡ್ತಾರೆ. ಆ್ಯಂಡ್ ಫಸ್ಟ್ ವಿಷಯ ನಿಮ್ಗೆ ಗೊತ್ತಿರೋ ಹಾಗೆ ವೈಟ್ ಕಾರ್ಡ್ ಎಂಟ್ರಿ ಆಗಿ ಬಂದಂಥದ್ದು ರಜತ್ ಅವರು. ಜೊತೆಗೆ ಬರಬೇಕಾದ್ರೂ ಕೂಡ ನೀವು ನೋಡಿರ್ಬೋದು ಅವರ ಕಾನ್ಫಿಡೆನ್ಸ್ ಲೆವೆಲ್ ಜಾಸ್ತಿನೇ ಇತ್ತು. ಒಂದು ಕಡೆ ನಾವು ಕೂಡ ಬಿಲ್ಡಪ್ ರಾಜ ಹಾಗೆ ಹೀಗೆ ಅಂತೆಲ್ಲ ಕಮೆಂಟ್ ಮಾಡಿದ್ದು ಕೂಡ ಉಂಟು. ಆದರೆ ನಾವೇ ನಾವೆಲ್ಲರೂ ಏನೇನು ಅಂದ್ಕೊಂಡಿದ್ವಿ ಅದನ್ನೆಲ್ಲ ರಾಂಗ್ ಅಂತ ಪ್ರೂವ್ ಮಾಡಿದ್ರು ರಜತ್ ಅವರು. ಸಖತ್ತಾಗಿ ಆಟ ಆಡ್ತಿದ್ರು. ಎಂಟರ್ಟೈನ್ಮೆಂಟ್ ಆಗ್ಬೋದು, ಟಾಸ್ಕ್ ಆಗ್ಬೋದು, ಮನೆಯವ್ರ ಜೊತೆ ಇರೋ ರೀತಿ ಆಗ್ಬೋದು, ಕೌಂಟರ್ ಡೈಲಾಗ್ ಹೊಡೆಯೋದಾಗ್ಬೋದು, ಎಲ್ಲ ಮಸ್ತುಗರು. ಆದರೆ ಮಾತಲ್ಲಿ ಇಡ್ತಾ ಇರಲಿಲ್ಲ. ಬಟ್ ಇವಾಗ ಅದ್ರ ಜೊತೆಗೆ ನಿನ್ನೆ ನೀವು ನೋಡಿರ್ಬೋದು, ಕಳಪೆ ವಿಷಯ ಅಂತ ಬಂದಾಗ ಸ್ವಲ್ಪ ಕೈ ಮಾಡಿರೋ ರೀತಿ ಇದೆ. ಅಂದರೆ ಹೋಗಿ ತಳ್ಳಿದಂಥ ಫೋರ್ಸ್ ಏನಿದೆ ಅದು ಜಾಸ್ತಿ ಇತ್ತು. ಇದೇ ರೀತಿ ಕೆಲಸ ಮಾಡಿದಂಥ ರಂಜಿತ್ ಅವ್ರನ್ನ ಆಚೆ ಕಳಿಸಿದ್ರು. ಆದರೆ ಇಲ್ಲಿ ಇವ್ರನ್ನ ಹೆಂಗೆ ಇರ್ಸ್ಕೊಂಡಿದ್ದಾರೆ ಅನ್ನೋ ಪ್ರಶ್ನೆ ಇವಾಗ ಸೋಷಿಯಲ್ ಮೀಡಿಯಾದಲ್ಲಿ ತುಂಬ ಕೇಳಿ ಬರ್ತಿದೆ. ಸೊ ನಿಮಗೆ ಅನಿಸುತ್ತೆ ಗೈಸ್ ಇದ್ರ ಬಗ್ಗೆ? ಸೊ ಇವತ್ತು ಇದ್ರ ಬಗ್ಗೆ ಒಂದು ಕ್ಲಾರಿಟಿ ಕೊಡ್ತಾರೆ ಸುದೀಪ್ ಅಣ್ಣ ಅನ್ಸುತ್ತೆ. ಬಟ್ ಏನೇ ಇದ್ರೂ ಕೂಡ ಒಬ್ರಿಗೊಂದು ನ್ಯಾಯ ಇನ್ನೊಬ್ರಿಗೆ ಇನ್ನೊಂದು ನ್ಯಾಯ ಮಾಡುವಂಥದ್ದು ಸರಿ ಇಲ್ಲ. ನಿಮಗೆ ಇದ್ರ ಬಗ್ಗೆ ಅನಿಸುತ್ತೆ ಕಮೆಂಟ್ ಸೆಕ್ಷನ್ ತಿಳಿಸಿ. ಸೊ ಇಬ್ಬರ ಕಡೆಯೂ ಕೂಡ ತಪ್ಪಾಗಿತ್ತು. ಕೆಲವೊಬ್ರು ಟ್ರಿಗರ್ ಮಾಡ್ತಾರೆ, ಇನ್ನೊಬ್ರು ಟ್ರಿಗರ್ ಆಗ್ತಾರೋ, ಅವ್ರ ಕಡೆಯೂ ಕೂಡ ಟ್ರಿಗರ್ ಮಾಡುವಂಥ ಕೆಲಸಗಳು ನಡೀತಾ ಇತ್ತು, ಎಲ್ಲ ಕೂಡ ಇದ್ದಿದ್ದೆ. ಬಟ್ ಏನಪ್ಪ ಅಂದರೆ ಎಂಥ ಲೆವೆಲ್ಗೆ ಹೋದರೂ ಕೂಡ ಫಿಸಿಕಲಿ ಹೋಗಬಾರ್ದಾಗಿತ್ತು ಇಬ್ಬರು ಕೂಡ. ಫಸ್ಟು ಇವರು ಕೂಡ ಹೋಗಿ ಸುಮ್ಮನೆ ಹಿಂಗೆ ಅಂದಿರ್ತಾರೆ, ಅದು ಅವ್ರನ್ನ ತುಂಬ ಟ್ರಿಗರ್ ಮಾಡ್ದಂಗೆ ಕೂಡ ಇರುತ್ತೆ. ಅದ್ರ ತಕ್ಕಂತೆ ಈ ಕಡೆ ಮಾತಾಡ್ತಿರ್ಬೇಕಾದ್ರೆ ಹೋಗ್ಬಿಟ್ಟು ಹೊಡೆಯೋ ರೀತಿ ಹೋಗಿದ್ದಂಥದ್ದು ಆ ಫೋರ್ಸಲ್ಲಿ, ಅದು ಕೂಡ ಭವ್ಯ ಕೂಡ ಬಂದರೂ ಕೂಡ ತಳ್ಕೊಂಡು ಹೋಗಿದಂಥ ರೀತಿ not okay ಅಂತ ಅನ್ಸುತ್ತೆ. ಇವತ್ತು ಸುದೀಪ್ ಅಣ್ಣ ಇದ್ರ ಬಗ್ಗೆ ಯಾವ ಥರ ಕ್ಲಾಸ್ ತಗೋತಾರೆ ಅಂತ ಕಾದು ನೋಡಬೇಕು. ಇವ್ರು ಇರೋದೇ ಹೀಗೆ, ನಾವು ಇರೋದೇ ಹೀಗೆ ಅಂತೆಲ್ಲ ಬಿಲ್ಡಪ್ ಕೊಡ್ಕೋತಾರಲ್ಲ, ನಿಜ ಅದಲ್ಲ. ಸತ್ಯ ಏನು ಗೊತ್ತಾ, ಇವ್ರು ಹೆಂಗೆ ಇದ್ರೂ ಕೂಡ ವ್ಯಕ್ತಿ ಯಾರಿದ್ದಾರೆ ಅನ್ನೋದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಇವಾಗ ಸುದೀಪ್ ಅಣ್ಣ ಮುಂದೆ ಇದೇ ರೀತಿ ಮಾತಾಡ್ತಾರಾ? ಖಂಡಿತವಾಗ್ಲೂ ಇಲ್ಲ. ಇದೇ ರೀತಿ ಫಿಸಿಕಲಿ ಹೋಗ್ತಾರಾ? ಖಂಡಿತವಾಗ್ಲೂ ಇಲ್ಲ. ಯಾಕಂದರೆ ಅವ್ರ ಫ್ಯಾನ್ಸ್ ಹಾಕೊಂಡು ಗುಮ್ತಾರೆ ಅಂತ. ಸೊ ಹಿಂಗಿರಬೇಕಾದ್ರೆ ಇಲ್ಲೇ ಗೊತ್ತಾಗುತ್ತೆ ಇವ್ರು ಎಷ್ಟು ನಿಜವಾಗ್ಲೂ ಇದ್ದಾರೆ, ರಿಯಲ್ ಇದ್ದಾರೆ, ಫೇಕ್ ಆಗಿದ್ದಾರೆ ಅಂತ. ಏನೂ ಮಾಡೋಕ್ಕಾಗಲ್ಲ. ಅದೇ ಜಾಗದಲ್ಲಿ ಇನ್ನೊಬ್ಬ ಸ್ಟ್ರಾಂಗ್ ಸ್ಪರ್ಧಿದ್ರೆ ಇನ್ನೊಂದು ಕತೆಗಳು ಬೇರೆ ಇರ್ತಿತ್ತು. ಆಗಲಿ, ಏನು ಮಾಡೋಕ್ಕಾಗಲ್ಲ, ಓಕೆನಾ. ಆ್ಯಂಡ್ ಇದಾದ ಮೇಲೆ ಇನ್ನೊಂದು ಟಾಪಿಕ್ಕು ಗೌತಮಿ ಆ್ಯಂಡ್ ಮಂಜಣ್ಣ. ಈ ವಾರ ನಮಗೆಲ್ಲರೂ ಕೂಡ ಒಂದು ರೀತಿ ಶಾಕಿಂಗ್ ಅಂತಲೇ ಹೇಳ್ಬೋದು. ಎಸ್ಪೆಷಲಿ ಗೌತಮಿರಿಂದ ಇಷ್ಟೊಂದು ಚೇಂಜ್ಗಳನ್ನ ನಾನು ಎಕ್ಸ್ಪೆಕ್ಟ್ ಮಾಡಿಲ್ಲ. ಒಂದು ರೀತಿ ಆಟ ಅಂತ ಬಂದಾಗ ಇನ್ನೂ ಚೇಂಜಸ್ ಆಗಲಿಲ್ಲ ಅಂದರೆ ತುಂಬ ಕಷ್ಟ ಆಗುತ್ತೆ. ಜೊತೆಗೆ ನೀವೇ ನೋಡಿದಿರ, ಈಗ ಯಾರು ತ್ರಿವಿಕ್ರಮ್ ಮತ್ತು ಭವ್ಯ ವಿಷಯದಲ್ಲಿ ಒಂದಿಷ್ಟು ಸಜೆಷನ್ ಅಂತ ಬಂದಾಗ ಕ್ಯಾಪ್ಟನಾಗಿ ಒಂದಿಷ್ಟು ಸಲಹೆಗಳನ್ನ ಕೊಟ್ಟಾಗ ಕ್ಯಾಪ್ಟನ್ಗೆ, ಸೊ ಅದೆಲ್ಲ ಯಾವ ರೀತಿ ಆಗ್ತಿತ್ತು ಅಂತ. ಸೊ ಅದೇ ರೀತಿ ಇಲ್ಲೂ ಕೂಡ ಆಗಬಾರ್ದು ಅನ್ನೋ ಒಂದು ಇದಿಟ್ಕೊಂಡು ಏನಾದ್ರು ಇಷ್ಟೊಂದು ಚೇಂಜಸ್ ಮಾಡ್ಕೊಂಡ್ರಾ, ಅಥವಾ ಹೊರಗಡೆ ಇವಾಗ ನಿಮ್ಗೆ ಗೊತ್ತಿರ್ಬೋದು, ಗೆಸ್ಟಾಗಿ ಬಂದರು ಪ್ರೀವಿಯಸ್ ಸೀಸನ್ ಸ್ಪರ್ಧಿಗಳು, ಅವ್ರು ಏನಾದ್ರು ಸ್ವಲ್ಪ ಇನ್ಪುಟ್ಸ್ಗಳು ಕೊಟ್ಟಿರೋದಕ್ಕೆ ಇಷ್ಟೆಲ್ಲ ಬಿಹೇವ್ ಮಾಡಿದ್ರೆ, ಇಷ್ಟೊಂದು ಚೇಂಜಸ್ ಮಾಡ್ಕೊಂಡಿರೋಂಥ ಪ್ರಶ್ನೆ ಬರ್ತಿರೋಂಥದ್ದು. ಅಂದರೆ ನಿಮ್ಮನ್ನು ನಾ ಎಲ್ಲ ಆಟಗಾರರಂಗೆ ನೋಡ್ತೀನಿ ಅಂತ ಕೂಡ ಹೇಳ್ತಿದ್ದಾರೆ. ಇದು ಮೊದಲೊಂದು ಸಲ ಬಂದಿತ್ತು, ಬಟ್ ಈ ವಾರ ತುಂಬ ಚೇಂಜಸ್ಗಳು ಕಾಣ್ತಾ ಇದೆ. ಇದ್ರ ಜೊತೆಗೆ ಮಂಜಣ್ಣ ಕೂಡ ಒಂದಿಷ್ಟು ಸನ್ನೆಗಳನ್ನ ಮಾಡ್ತಾರೆ, ಸಡನ್ನಾಗಿ ಕೋಪ ಮಾಡ್ಕೋತಾರೆ ಗೌತಮಿ ಅವರು. ಕೆಲವೊಂದು ಎಡಿಟಿಂಗಲ್ಲಿ ಕೂಡ ಆಟ ಇದೆ. ಸೊ ನಮಗೆ ಕ್ಲಿಯರಾಗಿ ಕಂಪ್ಲೀಟ್ ಸ್ಟೋರಿ ತೋರಿಸ್ತಾ ಇಲ್ಲ. ಒಂದು ಕಡೆ ನಮ್ಗೆ ಅನಿಸಿರೋದು ಗೌತಮ್ ಅವರು ಚೇಂಜಸ್ ಮಾಡ್ಕೋತಿದ್ದಾರೆ, ಜೊತೆಗೆ ಅದು ತುಂಬ ಹರ್ಟ್ ಆಗ್ತಿದೆ ಮಂಜಣ್ಣಗೆ ಅನ್ನೋ ರೀತಿ. ಬಟ್ ಇಲ್ಲಿ ಕೆಲವೊಂದು ವ್ಯಾಲಿಡ್ ಪಾಯಿಂಟ್ಗಳು ಇಟ್ಕೊಂಡು ಇಟ್ಕೊಂಡು ಕೂಡ ಇಲ್ಲಿ ಗೌತಮಿ ಚೇಂಜ್ ಮಾಡ್ಕೋತಿರೋದನ್ನ ನಾವು ನೋಡ್ತಾ ಇದ್ದೀವಿ. ನೋಡೋಣ ಏನಾಗುತ್ತೆ ಏನು ಕತೆ ಅಂತ. ಬಟ್ ಕ್ಯಾಪ್ಟನಾಗಿ ತುಂಬ ಒಳ್ಳೆ ಕೆಲಸಗಳು ಮಾಡಿದ್ದಾರೆ. ಬಟ್ ಏನೋ ಒಂದೊಂದು ಸ್ವಲ್ಪ ಎಡವಟ್ಗಳಾಗಿರ್ಬೋದು, ಅದು ಖಂಡಿತ ಆಗುತ್ತೆ. ಬಟ್ ಇವಾಗ ಇವರಿಬ್ಬರು ಚೇಂಜಸಲ್ಲಿ ಗೌತಮ್ ಅವ್ರ ಚೇಂಜಸ್ ತುಂಬ ಜಾಸ್ತಿ ಕಾಣಿಸ್ತದೆ. ಜೊತೆಗೆ ಇಲ್ಲಿ ಅರ್ಥ ಮಾಡ್ಕೋಬೇಕಾರೋದು ಏನಂದರೆ, ದಾರಿ ತಪ್ಪಿರೋರು ನನ್ನ ಪ್ರಕಾರ ಮಂಜಣ್ಣ ಅಂತ ಅನ್ಸುತ್ತೆ. ದಾರಿ ಅಷ್ಟು ಬೇಗ ತಪ್ಪಲ್ಲ ಮಂಜಣ್ಣ, ಆದರೂ ಕೂಡ ಹೇಳೋಕ್ಕಾಗಲ್ಲ, ಯಾಕಂದರೆ ಇರುವಂಥದ್ದು ಗೌತಮಿ ಫ್ರೆಂಡ್ಶಿಪ್. ಸೊ ಹಾಗಾಗಿ ದಾರಿ ತಪ್ಪೋ ತಪ್ಪುವಂಥ ಸಾಧ್ಯತೆ ಜಾಸ್ತಿ ಇರುತ್ತೆ. ಯಾಕಂದರೆ ಟಾಪ್ ತ್ರೀ ಬರೋಂಥ ಸ್ಪರ್ಧೆ ಇವಾಗ ದಾರಿ ತಪ್ಪರೆ ಕಷ್ಟ ಆಗುತ್ತೆ. ಜೊತೆಗೆ ಇಲ್ಲಿ ಮೇನಾಗಿ ಗೌತಮಿಯವರು ರೈಟ್ ಟ್ರ್ಯಾಕಲ್ಲಿ ಹೋಗ್ತಾ ಇದ್ದಾರೆ ಅಂತ ನನಗೆ ಪರ್ಸನ್ ಅನ್ಸುತ್ತೆ. ಸರಿ ತಪ್ಪುಗಳಿದ್ದಿದ್ದೆ, ಬಟ್ ಗೇಮ್ಗೋಸ್ಕರ ಬದಲಾವಣೆ ಬೇಕಿತ್ತು, ಮಾಡ್ಕೊಂಡಿದ್ದಾರೆ. ಇದ್ರ ಬಗ್ಗೆ ಸುದೀಪಣ್ಣ ಏನಂತಾರೆ, ಸ್ಪರ್ಧಿಗಳೇನಂತ ಹೇಳ್ತಾರೆ, ಇವತ್ತಿನ ಎಪಿಸೋಡಲ್ಲಿ ನೋಡೋಣ. ಸಿಗೋಣ ಮತ್ತೆ. Thank you guys, love you guys, bye.